ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ವಿನಾಯಕ್ ಕಲ್ಶೆಟ್ಟಿ, ಕಲ್ಶೆಟ್ಟಿ ದೇಸಿ ಆಯಿಲ್ ಮಿಲ್ ಸೆಂಟರ್, Almel. ಯಾವಾಗ ನಮ್ಮ ದೇಶಕ್ಕೆ ಈ ಪಾಮ್ ಎಂಟ್ರಿ ಹೊಡಿತು, ಅವಾಗಿನಿಂದ ಇಲ್ಲಿವರೆಗೆ ಅದರ ಎಫೆಕ್ಟ್ ಈಗ ಬರಾಕತ್ತದ. ಒಂದು 25-30 ವರ್ಷದ ಎಫೆಕ್ಟ್ ಈಗ ಬರಾಕತ್ತದ. ಸೊ ಭಾಳಷ್ಟು ಡಿಸ್ಕಷನ್ಗಳು ನಡೀಕತ್ತವ. ಎಣ್ಣೆ ಉಣ್ಬೇಕಾ ಅಥವಾ ಯಾವುದು ಉಪ್ಪು ತಿನ್ಬೇಕಾ, ಹಾಲ, ಬೆಲ್ಲ ಒಟ್ಟಾರೆಯಾಗಿ ಹೇಳಬೇಕಪ್ಪ ಅಂತಂದ್ರೆ, ಸಾವಯವವಾಗಿ ಆರ್ಗ್ಯಾನಿಕ್ ಅಂತ ಏನು ಕರಿತಾರಲ್ಲ, ಕಣ್ಮುಂದೆ ತಯಾರಾಗುವಂಥದ್ದು ಮತ್ತು ನಮ್ಮ ಭೌಗೋಳಿಕ ಪ್ರದೇಶಕ್ಕೆ ಅನುಗುಣವಾಗುವಂಥದ್ದು ನಾವು ಉಣ್ಬೇಕು. ಉಂಡ್ರೆ ಸರಿ. ಭಾಳ ಮಂದಿ ಹೇಳ್ತಿರ್ತಾರೆ, ಇಲ್ರಿ ನಾವು ಮನೆಗೆ ಊಟ ಮಾಡ್ತೀವಿ ರೀ, ಏನಿಲ್ಲ. ನೋಡಿರಿ, ಹೊರಗೆ ವಿಷ ತಿನ್ನೋದೇ ಮನ್ಯಾಗ ತಂದು ತಿಂದ್ರು ಅದು ವಿಷನೇ. ನಾವೆಲ್ಲ ಅಂತಿರ್ಬೇಕು ಎಲ್ಲರೂ, ನಾವೆಲ್ಲ ಮನೆಗೆ ಅಡುಗೆ ಮಾಡ್ತೀವಿ. ನೀವು ಕೆಮಿಕಲ್ ಇದ್ದಿದ್ದು ಹೊರಗೆ ತಿಂದ್ರೂ ಅದು ವಿಷನೇ, ಅದೇ ಕೆಮಿಕಲ್ ಇದ್ದಿದ್ದು ಪದಾರ್ಥಗಳು ಮನ್ಯಾಗ ತಂದು ಮಾಡಿದ್ರು ಅದು ವಿಷನೇ, ವಿಷ ವಿಷನೇ. ಒಟ್ಟಾರೆಯಾಗಿ ಹೇಳ್ಬೇಕಿತ್ತಂದ್ರೆ ಈಗ ಭಾಳ ಮುಖ್ಯವಾಗಿ ಈ ಸಾಮಾಜಿಕವಾಗಿ ಯಾರು ಬೆರಿತಾರಲ್ಲ, ರಾಜಕಾರಣಿಗಳಿರ್ಬೋದು ಅಥವಾ ಸಮಾಜ ಚಿಂತಕರಿರ್ಬೋದು, ಏನೋ ಸಮಾಜದ ಭಾಳ ಒಡನಾಟಿರ್ತಾರಲ್ಲ, ಅವ್ರಿಗೊಂದು ವಿಶೇಷವಾದ ಸೂಚನೆಪ್ಪ ಅಂದ್ರೆ, ದಯವಿಟ್ಟು ನೋಡಿರಿ, ನಿಮ್ಮ ಜೀವನದ ಒಂದು ಬಹುತೇಕ ಭಾಗ ಸಮಾಜಕ್ಕೋಸ್ಕರ ಮೀಸಲಿಡ್ತೀರಿ. ಹೊರಗಡೆ ಊಟ ಮಾಡೋದು ತಿನ್ನೋದೆಲ್ಲ ಆಗಿರ್ತದೆ. ಅಟ್ಲೀಸ್ಟ್ ಮನ್ಯಾಗಾರೆ ಚಲೋ ಉಣ್ಬೇಕು. ಹೀಗಾಗಿ ಇದು ನನ್ನ ವಿನಂತಿ. ಇವೆಲ್ಲನೂ ವಿಚಾರ ಮಾಡಿದಾಗ ನಾವು ಸ್ವಲ್ಪ ಒಳ್ಳೆ ತಿಂದ್ರೆ, ನಾವು ಹೊರಗೆ ಏನು ಊಟ ಮಾಡ್ತೀವಲ್ಲ ಅದಕ್ಕೆ ಮತ್ತು ಮನ್ಯಾಗ ಸ್ವಲ್ಪ ಒಳ್ಳೆ ತಿಂದ್ರೆ ಅದಕ್ಕೆ ಅದಕ್ಕೆ ಬ್ಯಾಲೆನ್ಸ್ ಆಗ್ತದೆ. ಈ ಇನ್ಶೂರೆನ್ಸ್ ಏನು ಮಾಡಿಸ್ತೀವಲ್ಲ ಶರೀರಕ್ಕೆ, ನಾವು ಸ್ವತಃ ನಮ್ಮಷ್ಟಕ್ಕೆ ನಾವೇ ಇನ್ಶೂರೆನ್ಸ್ ಮಾಡ್ಬೇಕಂದ್ರೆ ಒಳ್ಳೆಯ ಆಹಾರ ಪದ್ಧತಿ ಉಣ್ಬೇಕು. ಒಂದು ವರ್ಷ ನಿರಂತರವಾಗಿ ನಾವು ಗಾಣದ ಎಣ್ಣೆ ಆಗಿರಲಾಗಿ ಸಾವಯವ ಪದಾರ್ಥ ಉಂಡಿದ್ದ ಪರಿಣಾಮ ಮುಂದಿನ 3 ವರ್ಷದ ನಾವು ದವಾಖಾನೆ ಖರ್ಚು ಉಳಿಸ್ತೇವೆ. ಇದು ಪದೇ ಪದೇ ನಾನು ಹೇಳ್ತಕ್ಕಂಥ ವಿಷಯ. ದಯವಿಟ್ಟು ಒಳ್ಳೇದು ಯೂಸ್ ಮಾಡಿರಿ. ಯಾಕಂದ್ರೆ ಈಗ ಕುಸುಬಿ ಸ್ವಲ್ಪ ತುಟ್ಟಾಗ್ಯಾವ, ಎಲ್ಲ ದಿನಮಾನ ಎಲ್ಲ ತುಟ್ಟಿ ಆಗ್ಲಕತ್ತದ. ಹಂಗಂತೇಳಿ ತುಟ್ಟಾಗ್ಯಾವ ಅಂತೇಳಿ ಉಣೋದು ಬಿಡಬೇಡ್ರಿ. ಯಾಕಂದ್ರೆ ಇವತ್ತು ಈ ವರ್ಷ ಬೆಳೆದಿಲ್ಲ, ತುಟ್ಟಾಗ್ಯಾವ, ಮುಂದಿನ ವರ್ಷ ಬೆಳಿತಾರೆ, ಮತ್ತೆ ಇಳಿತದೆ ರೇಟ. ಆದಷ್ಟು ಒಳ್ಳೇದು ಉಣೋ ಪ್ರಯತ್ನ ಮಾಡಿರಿ. ನೀವು ಕಣ್ಮುಂದೆನೂ ಹಾಕ್ಕೊಡ್ತೀನಿ, ಮಾಡಿದ್ನೂ ಕೊಡ್ತೀವಿ. ಸಾಧ್ಯ ಆದಷ್ಟು ಒಳ್ಳೇದನ್ನು ತಿನ್ನಿರಿ. ದಿನಮಾನ ಭಾಳ ಸೂಕ್ಷ್ಮ ಅದಾವ ಅಷ್ಟೇ. ಧನ್ಯವಾದಗಳು.